ಹರಿಹರ ನಗರದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪುರಸ್ಕಾರವನ್ನು ಕೊಡೋದ್ರ ಜೊತೆಗೆ ಅವರ ಮುಂದಿನ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡತಕ್ಕಂಥ ಕಾರ್ಯಕ್ರಮವನ್ನು 2015ರಿಂದ ಪ್ರಾರಂಭ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಕೋವಿಡ್ ಸಮಯದಲ್ಲೂ ಕೂಡ ಈ ಸಂಸ್ಥೆ ಸಾರ್ವಜನಿಕ ಪರವಾದಂಥ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂತ ಈ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರುಗಳೆಲ್ಲ ತಮ್ಮ ಓದುವ ಸಮಯದಲ್ಲಿ, ತಾವು ವಿದ್ಯಾರ್ಥಿಗಳಾಗಿದ್ದಂಥ ಸಮಯದಲ್ಲಿ ಅನುಭವಿಸಿದಂಥ ಕಷ್ಟಗಳು, ಅದನ್ನು ಮನಗೊಂಡಂಥ ಶ್ರೀಯುತರೆಲ್ಲರೂ ಸೇರಿ ನಾವು ಬಡ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಗುರುತಿಸಿ ಏನಾದರೂ ಒಂದು ಕೊಡುಗೆಯನ್ನ ನೀಡಬೇಕು, ಸಮಾಜಮುಖಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಆಗಿದೆ. ಹರಿಸ್ತಾರೆ. ಆದರೆ ಈ ಸಹೋದರರು ಪ್ರತಿ ವರ್ಷ ಈ ರೀತಿಯ ಒಳ್ಳೆಯ ಮಕ್ಕಳಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಜವಾಗ್ಲೂ ಇದೊಂದು ಉತ್ತಮವಾದಂಥ ಸೇವೆ ಅಂತ ನಾನು ಭಾವಿಸಿದ್ದೇನೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ನೆರವಾಗ್ತಕ್ಕಂಥ ಶಕ್ತಿ ಇವರೆಲ್ಲರಿಗೆ ಆ ಭಗವಂತ ಹರಿಹರೇಶ್ವರ, ರಾಘವೇಂದ್ರ ಸ್ವಾಮಿ, ಸ್ವಾಮಿ ನಾರಾಯಣ ಇವರಿಗೆ ಕರುಣಿಸಲಿ ಅಂತಕ್ಕಂಥ ಮಾತನ್ನ ನಾನು ತಿಳಿಸುತ್ತಾ ಇವತ್ತು.
ಗಣೇಶ್, ನಾನು ಅವರು ಡಿಗ್ರಿ ಕ್ಲಾಸ್ಮೇಟ್. ಅವ್ರ ಜೀವನ ಬಂದ ಹಾದಿಯಿಂದ ನೋಡಿದ್ವಿ. ಅದು ಕೂಡ ಕಷ್ಟಪಟ್ಟು ಜೀವನ ಮಾಡಿ, ಅವರೆಲ್ಲ ತುಂಬಾ ತುಂಬಾ ಕಷ್ಟಪಟ್ಟು ಕಾಂಟ್ರಾಕ್ಟ್ ಮಾಡಿ, ಹಗಲು ರಾತ್ರಿ ಅವ್ರು ಎರಡು ಒಂದಾಗಿ ಅವರೆಲ್ಲ ಕೆಲಸ ಮಾಡ್ತಿರ್ಬೇಕಾದ್ರೆ, ಸೊ ಅದನ್ನೆಲ್ಲ ಮುಂದುವರೆದ ಭಾಗವಾಗಿ ಇವತ್ತು ಒಳ್ಳೆ ಜೀವನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಹಿಂದಿಂದು ಯಾವುದು ಮರೆದಿಲ್ಲದಂಗೆ ಒಬ್ಬ ನಾವು ಹುಟ್ಟೂರಲ್ಲಿ ಒಂದು ಸೇವೆ ಮಾಡಬೇಕು ಅಂತ ಇದೇನು ಪ್ರತಿಭಾ ಪುರಸ್ಕಾರ ಮತ್ತು ಈ ಸೊಸೈಟಿ ಮಾಡಿದ ಒಂದು ಒಳ್ಳೆ ಉದ್ದೇಶ. ಅದು ನಾನು ಅಲ್ಲಿ ಸುಮಾರು ಒಂದು 8-10 ವರ್ಷದಿಂದ ನೋಡ್ತಾ ಇದ್ದೀನಿ. ಎರಡು ಮೂರು ಕಾರ್ಯಕ್ರಮಕ್ಕೆ ನಾನು ಅಟೆಂಡ್ ಆಗಬೇಕಾಗಿತ್ತು, ಆಗಿರ್ಲಿಲ್ಲ. ಬಟ್ ಮೊನ್ನೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡು ಇದೊಂದು ಕಾರ್ಯಕ್ರಮಕ್ಕೆ ಬಂದು ಬರಲೇಬೇಕು ಅಂತ ಹೇಳಿ. ಸೊ ಇದು ಒಳ್ಳೆ ಕಾರ್ಯಕ್ರಮ. ಅವ್ರಿಗೆ ಇನ್ನೂ ದೇವರು ಹೆಚ್ಚಿನ ಶಕ್ತಿ ಕೊಡ್ಲಿ, ಒಳ್ಳೆ ದೊಡ್ಡ ಮನಸ್ಸು ಕೊಡ್ಲಿ, ಹೃದಯ ಕೊಡ್ಲಿ, ಅವ್ರಿಗೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಿ, ಇವರ ಕೈಯಿಂದ ಇನ್ನೂ ಸ್ವಲ್ಪ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತೇನೆ. ಹಾಗೂ ಈ ಹೊಂಗಿರಣ ಟ್ರಸ್ಟ್, ಸೇವಾ ಟ್ರಸ್ಟ್ ಏನಿದೆ, ಇನ್ನು ಉನ್ನತ ಮಟ್ಟಕ್ಕೆ ಬೆಳೆದು ತುಂಬಾ ಬಡ ಜನತೆಗೆ ಹೆಲ್ಪ್ ಆಗಿ, ಇವ್ರು ಹೇಳಿದಂಗೆ ಈಗ SSLC ಅಷ್ಟೇ ಕೊಡ್ತಾ ಇದ್ದಾರೆ, ನೆಕ್ಸ್ಟ್ PUC ಸ್ಟೂಡೆಂಟ್ಸ್ಗೆ ಆಗಲಿ, ಇನ್ನು ಡಿಗ್ರಿ ಸ್ಟೂಡೆಂಟ್ಸ್ಗೂ ಅವರು ಸಹಾಯ ಮಾಡೋ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ. Thank you.
ಮಾನ್ಯ ಶಾಸಕರು, ಅತಿಥಿಗಳು ಎಲ್ಲ ಮಾತಾಡಿದ್ದಾರೆ. ಅತ್ಯಂತ ಉತ್ತಮವಾಗಿರುವಂತಹ ಒಂದು ಕೆಲಸ ಇದು. ಬಹಳಷ್ಟು ಕುಟುಂಬಗಳನ್ನ, ಬಹಳಷ್ಟು ವಿದ್ಯಾರ್ಥಿಗಳನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತ ಒಂದು ಕೆಲಸಗಳನ್ನ ಮಾಡ್ತಾ ಇರೋದು ಬಹಳ ಸಂತೋಷಕರ ಸಂಗತಿ. ತಮ್ಮದೇ ಆಗಿರುವಂತಹ ಸಂಸ್ಥೆಯ ಏನು ಇವರು ನಾರಾಯಣ ವಿವಿಧೋದ್ದೇಶ ಸೇವಾ ಸಹಕಾರ ಸಂಘದ ವತಿಯಿಂದ ಬಂದಂತ ಲಾಭಾಂಶವನ್ನು ಅಲ್ಲಿನ ಸರ್ವ ಸದಸ್ಯರು ತೀರ್ಮಾನ ಮಾಡುವಂಥದ್ದು ಒಳ್ಳೆಯ ಕೆಲಸ. ಇವಕ್ಕೆ ನಾವೆಲ್ಲ ಭಾಜನರಾಗಿದ್ದೀವಿ, ನಾವೆಲ್ಲ ಕೂಡ ಫಲಾನುಭವಿಗಳೆಲ್ಲ. ಸಿಕ್ಕಂತ ಸಹಾಯ ಬಹಳಷ್ಟು ದೊಡ್ಡದು ಅಂತ ನಾವು ಅಂದ್ಕೊಂಡ್ಬಿಟ್ಟು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇದನ್ನು ಬಳಸ್ತಾ ಮುಂದಿನ ವಿದ್ಯಾಭ್ಯಾಸವನ್ನು, ಮಕ್ಕಳ ವಿದ್ಯಾಭ್ಯಾಸವನ್ನು ಸುಧಾರಣೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಭವಿಷ್ಯಕ್ಕೆ, ನಮ್ಮ ಕುಟುಂಬಕ್ಕೆ ಅತ್ಯಂತ ಉತ್ತಮವಾಗಿರುವಂತಹ ಒಂದು ಅವಕಾಶಗಳು ಸಿಗ್ತದೆ. ಇಂಥ ಕೆಲಸವನ್ನು ಈ ಸಂಸ್ಥೆಯವರು ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಶಿಕ್ಷಣದ ಮಹತ್ವದ ಅರಿತಂತ ಈ ಸಂಸ್ಥೆಯವರು ಈ ವರ್ಷ ಒಂದು ಅತ್ಯಂತ ಉತ್ತಮವಾಗಿರುವಂತಹ ಯೋಜನೆಯನ್ನು ಹಾಕೊಂಡಿದ್ದು ಬಹಳ ಸಂತೋಷಕರ. ಏನಂದ್ರೆ ಗ್ರಂಥಾಲಯವನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದರೆ ಬಹಳ ಸಂತೋಷಕರ. ಈ ಭಾಗದ ಜನರಿಗೆ ಗ್ರಂಥಾಲಯದ ಸೌಲಭ್ಯಗಳು ಕಡಿಮೆ. ಗ್ರಂಥಾಲಯದ ಸಾಮಾನ್ಯ ಪತ್ರಿಕೆಗಳು ಅಷ್ಟೇ ಅಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರಕವಾಗಿರುವಂತಹ ಗ್ರಂಥಾಲಯ ಅಲ್ಲಿ ಈ ಲೈಬ್ರರಿ ಅಂತ ನಾವು ಕರಿತೀವಿ. ಈ ಲೈಬ್ರರಿಯಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನ ನಾವು ಕಂಪ್ಯೂಟರ್ನಲ್ಲೇ ನಾವು ನೋಡ್ಕೊಂಡು ಓದ್ಕೊಂಡು ನೋಟ್ಸ್ ಮಾಡ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೀಬಹುದು. ಇಂಥ ಯೋಜನೆಯನ್ನು ಹಾಕೊಂಡಿದ್ದು ಬಹಳ ಸಂತೋಷಕರ. ಈ
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮಗೆ ಲಯನ್ ಬಿ ಸರೋಜಿನಿ ದೇವಿ ನಾಯ್ಡು ಅವರು. ನಾವು ಪ್ರತಿ ವರ್ಷ ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತ ತೀರ್ಮಾನಿಸಿದಾಗ ಇದಕ್ಕೆ ರೂವಾರಿಗಳಾದ ಕೊಟ್ರೇಶ್ ಆಗಲಿ, ನಮ್ಮ ಜಗದೀಶ್ ಬಳಗಾರ್ ಅವರು, ನಾವು ಆಕ್ಚುಲಿ ಮಕ್ಕಳಿಗೆ ಏನಾದ್ರು ಮಾಡಬೇಕು ಅಂದಾಗ ನಮಗೆ ಹೊಳೆದದ್ದು ಆಕ್ಚುಲಿ ಏನಾದ್ರು ನಾವು ಕೊಡೋಣ, ಒಂದ್ಸರಿ ಏನಾದ್ರು ನಾವು ಕಲೆಕ್ಟ್ ಮಾಡ್ಕೊಂಡಿದ್ರೆ ಒಂದೇ ದಿನಕ್ಕೆ ಮುಗಿದೋಗುತ್ತೆ. ಪ್ರತಿದಿನ ಮತ್ತೊಬ್ಬರಿಗೆ ಕೇಳಬೇಕು, ಇಲ್ಲ ನಾವು ಕೊಡಬೇಕು, ಆಗಲ್ಲ ಅಂತ. ಆ ಕಾರಣದಿಂದ ಯಾರ್ದೋ ಒಂದು ಸಜೆಷನ್ ಮೇಲೆ ನಾರಾಯಣ ವಿನೋದ ಸೌಹಾರ್ದ ಸಹಕಾರಿ ಸಂಘನ ಪ್ರಾರಂಭಿಸಿದ್ವಿ. ಅದರಲ್ಲಿ ಪ್ರತಿಭಾ ಪುರಸ್ಕಾರ ಕೊಡೋಣ. ಆ ಟೈಮಲ್ಲಿ ಆಕ್ಚುಲಿ ಅದರಲ್ಲಿ ಬರೆಯೋ ಪ್ರಕಾರ ನಮಗೆ ಯಾಕೆ ಇದು ಕೇವಲ ಸಹಕಾರಿ ಸದಸ್ಯರಿಗಾಗಿ ಮಾತ್ರ ಕೊಡಬೇಕು, ಅದರಿಂದ ಅವರ ಉದ್ದೇಶ ಬರೋದಿಲ್ಲ ಅಂತ ಗೊತ್ತಾದ್ಮೇಲೆ ಬೇರೆ ಮಕ್ಕಳಿಗೂ ಕೊಡ್ಬೇಕು ಅಂದ್ರೆ ನಾವು ಬೇರೆ ಏನಾದ್ರು ಮಾಡ್ಬೇಕು ಅಂದಾಗೆ ನಮಗೆ ಒಳಗೊಂದು ಒಂದು ಹೊಂಗಿರಣ ಸೇವಾ ಟ್ರಸ್ಟಿನ ಆ ಒಂದು ವಿಚಾರ. ಆ ಟೈಮಲ್ಲಿ ಒಂದು ಹೊಂಗಿರಣ ಸೇವಾ ಟ್ರಸ್ಟ್ ನಾವು ಪ್ರಾರಂಭಿಸಿ ಮೊಟ್ಟ ಮೊದಲು ಎರಡೇ ಎರಡು ವಿದ್ಯಾರ್ಥಿಗಳಿಗೆ ಸರೋಜಿನಿ ನಾಯ್ಡು ಅವರ ಆಶೀರ್ವಾದದಿಂದ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ಇಷ್ಟೊಂದು ದೊಡ್ಡ ಬೆಳೆದಿದೆ ಅಂದ್ರೆ ಅದಕ್ಕೆ ನಮ್ಮ ಸಹಕಾರಿ ಎಲ್ಲ ಆಡಳಿತ ಮಂಡಳಿಯವರು.